ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಿನ್ನೆಯ ಸಂಚಿಕೆಯ ವಿಡಿಯೋದಲ್ಲಿ ಪುರಿಯ ಜಗನ್ನಾಥ್ ದೇವರ ಕಣ್ಣುಗಳು ಏಕೆ ದೊಡ್ಡದಾಗಿವೆ ಅಂತ ನೋಡಿದ್ದೆವು. ಇವತ್ತಿನ ಈ ವಿಡಿಯೋದಲ್ಲಿ ಪುರಿಯ ಜಗನ್ನಾಥ್ ಮಂದಿರದ 22 ಮೆಟ್ಟಿಲುಗಳಲ್ಲಿ ಆ ಒಂದು ಮೆಟ್ಟಿಲು ತುಳಿದರೆ ಮಾಡಿದ ಪುಣ್ಯಗಳೆಲ್ಲ ಕಳೆದು ನರಕಕ್ಕೆ ಹೋಗುತ್ತಾರೆ ಅಂತೆ. ಆ ಮೆಟ್ಟಿಲು ಯಾವುದು ಅಂತ ನೋಡೋಣ ಹಾಗೂ ಇದರ ಹಿಂದೆ ಇರುವ ದಂತಕಥೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಒಡಿಶಾದ ಪುರಿ ಜಗನ್ನಾಥ್ ದೇವಾಲಯದ ಪ್ರವೇಶ ದ್ವಾರದಲ್ಲಿ 22 ಮೆಟ್ಟಿಲುಗಳಿವೆ. ಇದರಲ್ಲಿ ಮೂರನೇ ಮೆಟ್ಟಿಲಿಗೆ ಯಮಶಿಲೆ ಎಂದು ಕರೆಯಲಾಗುತ್ತದೆ. ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರು ಈ ಮೆಟ್ಟಿಲನ್ನು ತುಳಿದರೆ ಜೀವನದಲ್ಲಿ ಅವರು ಮಾಡಿದ ಪುಣ್ಯಗಳು ನಾಶವಾಗಿ ನರಕಕ್ಕೆ ಹೋಗುತ್ತಾರೆ ಎಂಬ ನಂಬಿಕೆ ಇದೆ. ದೇವಸ್ಥಾನಕ್ಕೆ ಹೋದರೆ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ, ಪಾಸಿಟಿವ್ ವೈಬ್ಸ್ ಉಂಟಾಗುತ್ತದೆ. ದೊಡ್ಡ ದೇವಸ್ಥಾನಗಳ ಕಲ್ಯಾಣಿ ನದಿಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿದರೆ ಮಾಡಿದ ಪಾಪಗಳು ನಿವಾರಣೆ ಆಗುತ್ತವೆ ಎಂಬ ನಂಬಿಕೆ ಇದೆ. ಮರಣಾನಂತರ ಮೋಕ್ಷ ದೊರೆಯುತ್ತದೆ ಎಂದು ನಂಬಲಾಗಿದೆ. ಆದರೆ ಪುರಿ ಜಗನ್ನಾಥ್ ದೇವಸ್ಥಾನದ ಒಂದು ಮೆಟ್ಟಿಲು ಏರಿದರೆ ಮಾಡಿದ ಪುಣ್ಯಗಳು ನಾಶವಾಗಿ ನರಕಕ್ಕೆ ಹೋಗುತ್ತಾರೆ ಎಂಬ ಮಾತು ಮನೆ ಮಾಡಿದೆ. ಪುರಿ ಜಗನ್ನಾಥ್ ದೇವಾಲಯ ಎಷ್ಟು ಪ್ರಸಿದ್ಧವಾಗಿದೆ ಎಂಬುದು ಎಲ್ಲರಿಗೂ ಗೊತ್ತು. ಈ ದೇವಾಲಯವು ನಿಗೂಢತೆಗೂ ಸಾಕ್ಷಿಯಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಪುರಿ ಜಗನ್ನಾಥ್ ರಥಯಾತ್ರೆ ಕೂಡ ಮುಕ್ತಾಯಗೊಳ್ಳಲಿದೆ. ಈ ದೇವಾಲಯವು ನಿರಂತರವಾಗಿ ಭಜನೆಗಳಿಂದ ಪ್ರತಿಧ್ವನಿಸುತ್ತದೆ. ಈ ದೇವಾಲಯವನ್ನು ಪ್ರವೇಶಿಸಲು 4 ದ್ವಾರಗಳಿವೆ. ದೇವಾಲಯದಲ್ಲಿ ಜಗನ್ನಾಥನನ್ನು ಸಮೀಪಿಸಲು ಭಕ್ತರು 22 ಮೆಟ್ಟಿಲುಗಳನ್ನು ಹತ್ತಬೇಕು. ಆದರೆ ಈ ಮೆಟ್ಟಿಲುಗಳಲ್ಲಿ ಮೂರನೇ ಮೆಟ್ಟಿಲು ಹತ್ತಿದರೆ ಮನುಷ್ಯ ಮಾಡಿದ ಪುಣ್ಯವೆಲ್ಲ ತೊಲಗುತ್ತದೆ, ಮರಣಾನಂತರ ನರಕಕ್ಕೆ ಹೋಗುತ್ತಾನೆ ಎಂಬ ನಂಬಿಕೆ ಇದೆ. ಇದರ ಹಿಂದೆ ಒಂದು ಕುತೂಹಲಕಾರಿಯಾದ ಕಥೆಯೂ ಇದೆ, ಕೇಳಿ.
ಒಂದು ದಿನ ಯಮಧರ್ಮರಾಜನು ಶ್ರೀಕೃಷ್ಣನ ಬಳಿಗೆ ಬರುತ್ತಾನೆ. ಭಕ್ತರು ತಮ್ಮ ಪಾಪಗಳನ್ನು ಕಳೆದುಕೊಳ್ಳಲು ಜಗನ್ನಾಥನ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಇದರಿಂದ ಅವರೆಲ್ಲ ಸ್ವರ್ಗಕ್ಕೆ ಹೋಗುತ್ತಿದ್ದಾರೆ, ಯಮಲೋಕಕ್ಕೆ ಯಾರೂ ಬರುತ್ತಿಲ್ಲ ಎನ್ನುತ್ತಾನೆ. ಜನರ ಪಾಪಗಳನ್ನು ಮತ್ತು ಕೆಟ್ಟ ಕರ್ಮಗಳನ್ನು ಅಳಿಸದಂತೆ ಯಮಧರ್ಮರಾಜನು ಜಗನ್ನಾಥನನ್ನು ಬೇಡಿಕೊಳ್ಳುತ್ತಾನೆ. ಅದರಂತೆ ಜಗನ್ನಾಥನು ಯಮಧರ್ಮರಾಜನಿಗೆ ಆ ದೇವಾಲಯದ ಮೂರನೇ ಮೆಟ್ಟಿಲಲ್ಲಿ ವಾಸಿಸುವಂತೆ ಸೂಚಿಸುತ್ತಾನೆ. ಜಗನ್ನಾಥನ ಸೂಚನೆಯಂತೆ ಯಮನು 22 ಮೆಟ್ಟಿಲುಗಳಲ್ಲಿ ಮೂರನೇ ಮೆಟ್ಟಿಲಿನಲ್ಲಿ ನೆಲೆಸುತ್ತಾನೆ. ಇದಕ್ಕೆ ಯಮಶಿಲೆ ಎನ್ನುತ್ತಾರೆ. ಇದು ಇತರ ಮೆಟ್ಟಿಲುಗಳಿಗಿಂತ ಭಿನ್ನವಾಗಿ ಕಾಣುವ ಕಪ್ಪು ಕಲ್ಲು. ದೇವಸ್ಥಾನಕ್ಕೆ ಹೋದಾಗ ಯಾರಾದರೂ ಯಮಶಿಲೆಯನ್ನು ತುಳಿದರೆ ಇದುವರೆಗೂ ಅವರು ಮಾಡಿರುವ ಪುಣ್ಯವೆಲ್ಲ ನಶಿಸುತ್ತದೆ. ಮರಣಾನಂತರ ಅವರು ಯಮಲೋಕಕ್ಕೆ ಹೋಗುತ್ತಾರೆ ಎಂದು ಕತೆ ಹೇಳುತ್ತದೆ. ಯಮಶಿಲೆಯ ಕುರಿತಾಗಿ ಇನ್ನೊಂದು ಕಥೆಯು ಜನಪ್ರಿಯವಾಗಿದೆ. ಭಗವಾನ್ ಜಗನ್ನಾಥನ ದರ್ಶನ ಮಾಡಲು ಹೋಗುವಾಗ ಭಕ್ತರು ಯಮಶಿಲೆ ಎಂದು ನಂಬಲಾದ ಮೂರನೇ ಮೆಟ್ಟಿಲು ಹತ್ತಿದರೆ ಅವರ ಎಲ್ಲ ಪಾಪಗಳು ಮತ್ತು ಕೆಟ್ಟ ಕರ್ಮಗಳು ದೂರವಾಗುತ್ತವೆ. ಯಮನ ದೃಷ್ಟಿ ತೊಲಗುತ್ತದೆ. ಭಕ್ತರು ಶುದ್ಧ ಹೃದಯದಿಂದ ಜಗನ್ನಾಥನನ್ನು ಸಮೀಪಿಸುತ್ತಾರೆ. ಆದರೆ ದೇವಸ್ಥಾನದಿಂದ ಹಿಂತಿರುಗುವಾಗ ಯಮಶಿಲೆಯ ಮೇಲೆ ಹೆಜ್ಜೆ ಹಾಕುವವರು ತಮ್ಮ ಜೀವನದಲ್ಲಿ ಮಾಡಿದ ಪುಣ್ಯ, ಜಗನ್ನಾಥನ ದರ್ಶನದ ಸಮಯದಲ್ಲಿ ಪಡೆದ ಪುಣ್ಯವನ್ನು ಕಳೆದುಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ದೇವಾಲಯದ ಪ್ರವೇಶ ದ್ವಾರವಾಗಿರುವ ಸಿಂಹದ ಬಾಗಿಲಿನ ಮೂಲಕ ಭಕ್ತರು ಪ್ರವೇಶಿಸಬೇಕು. ಆದರೆ ವಾಪಸ್ ಬರುವಾಗ ಯಮಶಿಲೆ ಇರುವ ಮೆಟ್ಟಿಲುಗಳ ಬದಲಿಗೆ ಬೇರೆ ದಾರಿಯ ಮೂಲಕ ಹೊರ ಹೋಗುತ್ತಾರೆ. ಹಾಗೆ ಮಾಡುವುದರಿಂದ ಯಮಶಿಲೆಯನ್ನು ದಾಟುವ ಅಗತ್ಯವಿಲ್ಲ. ಹೀಗೆ ಈ ಮೂರನೇ ಮೆಟ್ಟಿಲ ಬಗ್ಗೆ ಅನೇಕ ಸ್ವಾರಸ್ಯಕರ ಕಥೆಗಳಿವೆ. ಇವಾಗ ಯಾವ ದಿನ ಪುರಿ ಜಗನ್ನಾಥ್ ದೇವಾಲಯಕ್ಕೆ ಪ್ರವೇಶ ಇಲ್ಲ ಅಂತ ನೋಡೋಣ ಬನ್ನಿ. ಭಕ್ತರು ವರ್ಷವಿಡೀ ಜಗನ್ನಾಥ್ ದರ್ಶನ ಪಡೆಯಬಹುದು. ಆದರೆ ರಥಯಾತ್ರೆಗೂ ಮುನ್ನ ಭಕ್ತರಿಗೆ ದೇವರ ದರ್ಶನವನ್ನು ನಿಷೇಧಿಸಲಾಗಿದೆ. ಈ ಯಾತ್ರೆ ಪ್ರಾರಂಭವಾಗುವ ಮೊದಲು ಜಗನ್ನಾಥ್ ದೇವರು ಪ್ರತಿ ವರ್ಷ ಅನಾರೋಗ್ಯಕ್ಕೆ ಒಳಗಾಗುತ್ತಾನೆ ಎಂದು ನಂಬಲಾಗಿದೆ. ಮೊದಲ ಹುಣ್ಣಿಮೆಯ ದಿನ ಜಗನ್ನಾಥ್ ದೇವರಿಗೆ 100 ಕಳಸ ನೀರಿನಿಂದ ಸ್ನಾನ ಮಾಡಿಸಲಾಗುತ್ತದೆ. ಈ ಸಮಯದಲ್ಲಿ ಭಕ್ತಾದಿಗಳ ದರ್ಶನಕ್ಕೆ ಅವಕಾಶವಿರುವುದಿಲ್ಲ. ಹಾಗೆ ಇದೇ ವೇಳೆ ಜಗನ್ನಾಥ ಸ್ವಾಮಿಗೆ ಗಿಡಮೂಲಿಕೆ ಔಷಧಿಗಳೊಂದಿಗೆ ಚಿಕಿತ್ಸೆ ನೀಡಲಾಗುತ್ತದೆ. ಈ ಸಮಯದಲ್ಲಿ ಭಗವಂತ ವಿಶ್ರಾಂತಿ ಪಡೆದ ನಂತರ ರಥಯಾತ್ರೆಗೆ ಸಿದ್ಧನಾಗುತ್ತಾನೆ ಎಂಬುದು ಭಕ್ತರ ನಂಬಿಕೆ. ಜಗನ್ನಾಥ್ ರಥಯಾತ್ರೆಯಲ್ಲಿ ಭಕ್ತರು ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ರಥವನ್ನು ಎಳೆಯಲು ಬಯಸುತ್ತಾರೆ. ಹೀಗೆ ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದು ಭಕ್ತರ ನಂಬಿಕೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಜಗನ್ನಾಥ ಮಹಿಮೆಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.